ಅದಕ್ಕೆ ಬೋಳಗಾಯಿನ ಯಾಕೆ ಬಬಲಾದಿ ಕ್ಷೇತ್ರದಾಗ ಹೊಡಿತಾರಪ್ಪ ಅಂದ್ರ, ಸೀತೆಮನೆ ಚಂದ್ರವ್ ತಾಯಿನ ಕರಿಲಾಕಂತೇಳಿ ಚಿಕ್ಕೈ ಮುತ್ಯಾರು ಹೋಗಿದ್ರು.
ಹೌದು. ಯಾಕ್ರಿಪ್ಪ? ಹಾ ಹಾ ಹೌದ್.
ಕರಿಲಾಕಂತ ಹೋದಾಗ ಆ ತಾಯಿ ಸಿಟ್ಟಿಗೆದ್ದು ಇವನು ಬೆನ್ನ ಹತ್ತಳು.
ಹಾ ಹಾ ಹೌದ್ರಿ.
ಚಿಕ್ಕೈ ಮುತ್ಯಾರ ಬೆನ್ನ ಹತ್ತಿದ್ರು. ಬಾಳ ಹೇಳೋದು ಶಾರ್ಟ್ಕಟ್ನ್ಯಾಗ ಹೇಳ್ತಾನೆ ಮಾಸ್ತರ್, ಟೈಮ್ ಬಾಳ ಆಗೈತಿ.
ಹೌದು.
ಇವನು ನುಂಗಬೇಕಂತೇಳಿ ಬೆನ್ನ ಹತ್ತಳು.
ಹೌದು.
ಅವಾಗ ಓಡಿದ್ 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 ಓಡಿ ಚಿಕ್ಕೈ ಮುತ್ಯ ಓಡಿದ.
ಹೌದು.
ಓಡಿ ಓಡಿ ಏನ್ ಮಾಡಿದ, ಚಿಕ್ಕೈ ಮುತ್ಯಾರು ಭೂಮಿ ಒಳಗೆ ಐಕಾದ್ರು.
ಏನ್ ಮಾಡ್ಯಾನ್ರಿ? ಹೊಡಿ.
ಭೂಮಿ ಒಳಗೆ ಒಳಗ್ ಹೋದ್ರು.
ಹೌದು.
ಅವಾಗ ಇನ್ನು ಚಿಕ್ಕ ಹೊಕ್ಕನ ಬಾ ಅಂತೇಳಿ ಗಬಕ್ಕನ ಕೈ ಹಾಕಕ್ ಹೋದ್ರು ಹಿಡಿಯಾಕ.
ಹೌದು.
ತಲೆಯಾಗಿನ ಕೂದ್ಲಟ್ಟ ಸಿಕ್ಬಿಟ್ಟು ಅವಾಗ ಕೂದ್ಲೆಲ್ಲ ಕಿತ್ ಮ್ಯಾಲ ಬಂದು ಅವಾಗ ಬೋಳದೆಲಿ ಉಳಿತು.
ಹೌದ್. ಹಾ ಹಾ ಹೌದ್ರಿ.
ಬೋಳದೆಲಿ ಚಿಕ್ಕೈ ಮುತ್ಯಾರದ ಉಳಿದಕ್ಕಾಗಿ ಬಬಲಾದಿ ಕ್ಷೇತ್ರದಾಗ ಬೋಳಗಾಯಿ ಹೊಡಿದ ಪದ್ಧತಿ ಇನ್ನಾದ್ರೂ ಬಂದೈತಿ ಮಾಸ್ತರ.
ಹೌದು. ಬಂದತೆ ಗಿಡ್ಡ ಲಕ್ಷ್ಮಿ
ಹಿಂಗ ಇತಿಹಾಸಗಳು ಹೇಳ್ತಾವ.
ಹೇಳ್ತಾವ. ಹೌದು.
ಕೂದ್ಲ ಸಿಕ್ಕ ಏನು ಸಿಕ್ಕಿಲ್ಲ.
ಇಬ್ಬರೇ ಏನ್ ಹೆಣ್ಮಕ್ಳ ಕೈಯಾಗ ಕೂದ್ಲರಿ ಇವ್ರಿಗೆ, ಕೂದ್ಲ ಸಿಕ್ಕ.
ಹೌದು. ಹಾ ಹಾ ಹೌದು.
ವಿಚಾರ ತಿಳ್ಕೊರಿ, ತಿಳಿಲಾರ್ದ ಮಾತಾಡಬೇಡ ಮಾಸ್ತರ.
ಹೌದು.
ಯಾಕಪ್ಪ ಅಂದ್ರ
ಬಬಲಾದಿ ಸದಾಶಿವಪ್ಪನ ಕೇಳಿದ್ರಿ ಹೇಳೇವ.
ಹಾ
ಇನ್ನ ಧರ್ಮಸ್ಥಳದಾಗ ಮಂಜುನಾಥಗ ಬೋಳ್ಗಾಯಿ ಹೊಡ್ತಾರ ನಿಮ್ಮ
ಹಾ ನಿಮ್ಮ ಅವ್ವ ಹುಟ್ರಿ ಹೇಳಂದ. ವಿಚಾರ ತಿಳ್ಕೊ, ತಿಳಿಲಾರ್ದ ಮಾತಾಡಬೇಡ ಮಾಸ್ತರ.
ಹೌದು. ಬೇಡ.
ಇವತ್ತು ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಇವತ್ತಿನ ದಿವಸ ನೀ ಏನ್ ಮಾತಾಡ್ತಿ ಮಾತಾಡ, ಆಟ ಗೋಡಿ ಮೇಲೆ ದೀಪ ಇಟ್ಟಂಗ ಮಾತಾಡಬೇಡ ಮಾಸ್ತರ.
ಹೆಂಗ್ರಿ? ಮಾತಾಡ ಬೇಡ.
ನೇರವಾಗಿ ನಿನ್ನ ಹೆಣ್ಣು ಇಂಥದ್ರಾಗ ಹೆಚ್ಚೈತೆ ಅಂತ ಹೇಳ ನೋಡ.
ಹೇಳ.
ನಾ ಹೇಳ್ತನ, ನಮ್ಮ ಅಪ್ಪಗಳು ಎದೆಯಾದ್ರಾಗ ಹೆಚ್ಚದಾರ.
ಹಾ ಹಾ ಹೆಂಗರೆ?
ಅದನ್ನ ಹಾಡ ಹಾಡಿದ ನೋಡ್ರಿ.
ಹಾ ಹಾ
ಆ ಹುಡುಗಿ ಹಾಡ ಹಾಡಿದ್ದ, ನಿಜವಾದ ಹೆಣ್ಣಂತ ಶ್ರುತಿ ಸಾರ್ತೈತಿ, ನಿಜವಾದ ಗಂಡ ಎಲ್ಲೈತಿ, ನಿಜವಾದ ಹೆಣ್ಣು ನಮ್ಮೊಳಗ ಐತಿ, ನಿಜವಾದ ಹೆಣ್ಣು ಅಂದ್ರೆ ಪ್ರಕೃತಿ, ನಿಮ್ಮೊಳಗ ನಿಜವಾದ ಗಂಡಸರು ಯಾರು ಅಂತ ಕೇಳ್ತಾರ.
ಹೌದು. ಹೌದು. ಅತ್ ಕೇಳ್ತಾಳ. ಐತಿ. ಹೌದು. ಕೇಳ್ತಾರಲೆ.
ಏ ಹುಡುಗಿ,
ಹಾ ಹಾ
ನಾನು ಕೇಳಿದಾಗ ಇಲ್ಲಿ ಕೂತವ್ರು ಕೇಳಿ ನಿಜವಾದ ಗಂಡಸರು ಯಾರ್ದಾರತ್ತ
ಅಂದ್ರ
ವಿಚಾರ ತಿಳ್ಕೊ.
ಹೌದು.
ಒಂದ್ ಮಾತು ಹೇಳ್ತೀನಿ ನಿನಗ, ನಿಜವಾದ ಹೆಣ್ಣಂತೇಳಿ ಪ್ರಕೃತಿ ಅಂದಾರ ಸರಿ, ನಿಜವಾದ ಹೆಣ್ಣು ಪ್ರಕೃತಿ ಒಬ್ಬಾಕಿ ಆದಳು.
ಅಂದಾರ. ಹೌದು. ಹೌದು.
ಮತ್ತೀಗ ಹಾಡಾಕ ಬಂದಾರಲ್ಲ ಇವ್ರು ನಿಜವಾದ ಹೆಣ್ಮಕ್ಳಲ್ಲ ನಾವು.
ಅಲ್ಲಿ ಅವ್ರು ಕಚ್ಚಿ ಪಿಚ್ಚಿ ಹೆಣ್ಮಕ್ಳು ಅಲ್ಲ.
ಈಕೆ ನಿಜವಾದ ಹೆಣ್ಮಕ್ಳಲ್ಲ, ಮತ್ತೀಗ ಒಬ್ಬಾಕಿ ಬಂದಾಳ ಈಕೆ.
ಈಕೆ ಒಬ್ಬಾಕೆ ಬಂದಾಳ, ಈಕೆ ಪುಟ್ಟ ಉದ್ದನಕ್ಕೆ.
ಈಕೆ ನಿಜವಾದ ಹೆಣ್ಣಲ್ಲನ?
ಅಲ್ಲ.
ಅದಕ್ಕ ನಿಜವಾದ ಹೆಣ್ಣಂತ ಎದಕ್ಕಂದಾರಂದ್ರ, ನೀ ತೋರಿಸುವಂತ ಹೆಣ್ಣುಗಳೆಲ್ಲ ನಿಜವಾದ ಹೆಣ್ಣನ ಅಲ್ಲ.
ಹಾ ಅಲ್ಲ ಅಲ್ಲ.
ಪದ್ಮ ಪುರಾಣ ಭಾಗ 7 16ನೇ ಪುಟ ಸಂಖ್ಯೆ ಒಳಗೆ ಬರೆದಿಟ್ಟಾರ.
ಹೌದು. ಬರೆದಿಟ್ಟಾರ.
ನೀ ತೋರಿಸುವಂತ ಹೆಣ್ಣುಗಳೆಲ್ಲ ನಿಜವಾದ ಹೆಣ್ಣನ ಅಲ್ಲ, ಆದರೆ ಅವಳೊಡನೆ ರಂಭಿಸಿ ಆಳವೊಡನೆ ಗಂಡಸು ಅನ್ನುವಂಗ ಬರ್ದಾರ.
ಅಲ್ಲ. ಹೌದು. ಬರೆದಿಟ್ಟಾರ.
ಅದ ಪದ್ಮ ಪುರಾಣ ಭಾಗ 2ರಾಗ ಇದ್ರ ತಗದ್ ತೋರ್ಸ್ತನ್ ತಗೊಂಡ್ ಬಾ.
ಹೌದು. ಬಾ, ನಿನ್ನ ಪವರ್ ಇದ್ರ ಬಂದಾರಲ್ಲ ಅವರು.
ಬಾಳ ಪುರಾಣ ಹೊತ್ಕೊಂಡ್ ಬಂದಿ ಮಗನ, ನೀ ಪುರಾಣ ತಂದ್ರೆ ನಿನಗೆ ಪ್ರಯಾಣ ಕೊಡ್ತಾರ ಮಗನ.
ಒಟ್ಟ ಬಿಡಬೇಡ.
ಏಳ್ಕೊಳ್ಳೋದು ಎಲ್ಲಮ್ಮ ಸೀರೆ ಉಟ್ಸ್ಯಾಳ ಅಂತೇಳಿ ಇವ್ರು ಬಾಯಾಗ ಸಿಕ್ಕ ಹದಿಗೆಟ್ ಹೋಗ್ಬಿಟ್ರು.
ಏಯ್ ಹುಚ್ಚರ್ಗತೆ ಮಾತಾಡಬೇಡ ಕಾಕ. ಕ್ಯಾಬೆ
ಕಾಕ
ಕಾಕ.
ಕಾಕ ಕಾವೇ ಕಾಕ ಪಿಚಡಿ ಮಗನ ವಿಚಾರ ತಿಳ್ಕೊ.
ಹ್ಮ್. ಹಾ. ಹೌದ್.
ಏಳು ಕೊಳದ ಎಲ್ಲಮ್ಮ ತಾಯಿ ಸೀರೆ ಉಡ್ಸೋ ತಾಕತ್ತಾಗಿ ಇಲ್ಲ.
ಉಡ್ಸೆ
ಎಲ್ಲ ಹೌದು.
ಸೀರೆ ಉಡಿಸಿದವ ಯಾರಪ್ಪ ಅಂದ್ರ ನಮ್ಮಪ್ಪ ಪರಶುರಾಮ ಸೀರೆ ಉಡಿಸ್ಯಾನ.
ಓಡಿಸ್ಯಾನ.
ಯಾವಾಗ ಯಾರಿಗ ಆ ಜಮದಗ್ನಿನ ಕಾರ್ತಿಕ ವೀರ ಅರ್ಜುನ ಕೊಂದಿದ್ದ, ಕಾರ್ತಿಕ ವೀರ ಅರ್ಜುನ ಸೈನ್ಯವನ್ನು ನಾಶ ಮಾಡ್ಲಾಕತ್ತಿದ್ದ.
ಹೌದು. ಹೌದು. ಹೌದ್ರಲ್ಲ.
ಅವಾಗ ಅಲ್ಲಿ ಒಂದು 5 ಮಂದಿ ಗಂಡು ಮಕ್ಕಳು ನಮ್ಮನ್ನ ಕೊಲ್ತಾನ ಬಾ ಅಂತೇಳಿ ಸೀರೆ ಉಟ್ಕೊಂಡ್ ಬಂದು ಅವನ ಮುಂದೆ ಬಂದು ನಿಂತರು.
ಹೌದು.
ಅವಾಗ ಶಾಪ ಕೊಟ್ಟ ಮಕ್ಕಳೇ ಗಂಡಾಗಿ ನೀವು ಸೀರೆ ಉಟ್ಕೊಂಡು ನನ್ನ ಮುಂದೆ ಬಂದು ಯಾವಾಗ ನಿಂತಿರ ಅಂದ್ರೆ ನೀವು ಶಂಡ್ರಾಗಿರ್ತೀರಿ ಶಾಪ ಕೊಟ್ಟ.
ನೆತ್ತಾರ. ಹಾ ಹಾ. ಕೊಟ್ಟಾನ.
ಮತ್ ನಿಮ್ಮ ಹೆಣ್ಮಗಳ ತಾಯಿ ಸೀರೆ ಉಡ್ಸಿದ ಏನಾರ ಆಧಾರ ಇದ್ರೆ ಕೊಡ್ ನನಗೆ ನೋಡೋಣ.
ಹೇಳ ನಿನ್ನ ತಿಂಡಂದ್ರ ನಿನ್ನ ಪವರ್ ಇದ್ರ.
ಆ ಇವತ್ತಿನ ದಿವಸ ಜಗತ್ತಿನಾಗ ನಿನ್ನೊಂದು ಮಾತನ್ನ ಕೇಳ್ತಾನ.
ಹ್ಮ್.
ಇನ್ನ ಬಾ ಕೇಳೋದತ್ ಕೇಳಿ ಅಣಿಕಿನ.
ಏನ್ ಕೇಳ್ತೆ?
ರುಂಡಟ್ಟ ಯಾಕೆ ಪೂಜೆ ಆಗೈತಿ ಆಕಿದ್? ಅದೊಂದು ದಡ ಏನಾಗೈತಿ?
ಆ ದಡ ಏನಾಗೈತೆ?
ಹಾ, ಈಕಿನ್ ಕೇಳ.
ಹಾ, ಪುಟ್ಟಿ ಮನ್ಯಾಗ ಐತಿ.
<laughs>
ಅದಕ್ಕ ವಿಚಾರ ತಾತ್ಪರ್ಯ ತಿಳ್ಕೊಬೇಕು. ಐತಿ ಯಾಕೈತಿ ಅದ?
ಹೌದು ಹೌದು ಹೌದು.
ಯಾಕಂದ್ರೆ ದೇವಿ ಮಹಿಮಾ ಯಾವ ರೀತಿ ಐತಿ ಅನ್ನೋದು ಐತಿ.
ಆಯ್ತೆ.
ಆದ್ರ ಪತಿವರ್ತ ಹೆಣ್ಣು ಮಕ್ಕಳ ಮಹಿಮಾ ಅಷ್ಟ ಐತಿ.
ಹೌದು.
ನೀ ಯಾವ ಹೆಣ್ಣು ಬೆಳೆಸ್ತಿ ಬೆಳೆಸ್.
ಬೆಳಸ.
ಆ ಇವತ್ತಿನ ದಿವಸ 4 ಜಾತಿ ಹೆಣ್ಣುಗಳದಾವ.
ಯಾವ್ರಿ?
ಚಿಕ್ಕಿನಿ, ಪದ್ಮಿನಿ, ಅಸ್ತಿನಿ, ನಂದಿನಿ.
ಹೌದು.
ಮಾಸ್ತರ್ ಅರ್ಥ ಮಾಡ್ಕೋ.
ಹಾ ಹಾ.
ಚಿಕ್ಕಿನಿ, ಪದ್ಮಿನಿ, ಅಸ್ತಿನಿ, ನಂದಿನಿ ಅಂತಕ್ಕಂಥವು 4 ಜಾತಿ ಹೆಣ್ಣು ಮಕ್ಕಳದಾರ.
ಹೌದು. ಅದಾವ.
ನೀ ಬೆಳೆಸುವಂತ ಹೆಣ್ಣು ಮಗಳು ಯಾವ ಜಾತಿ ಆಕಿ?
ಯಾವ ಕಬಡ್ಡಿ ನಿನ್ನ
ನನಗೆ ಹಿಂದೆ ಬಡ್ದಿರಿ ಬತ್ತಾಗ ಏನ್ ಹೇಳಕ್ ಬರೋದಿಲ್ಲ.
ನೋಡು, ನಿನ್ನಿಂದ ಏನಿಲ್ಲ, ನಿನ್ನಿಂದ ಏನೇನು ಇಲ್ಲ ನೋಡು.
ಹಾ ಏ
ಹರ್ಗಾವನ, ಬಿತ್ತಾವನ, ಬೀಜ ಬಿಡಾವನ, ನೀರ್ ಹಾಸಾವನ, ಇದ್ರ ನಿಂದೇನ ಬಗಜೆಂಟ್ ಐತಿ.
ಹಾ ಅದ ಹೇಳ್ತಾನ ಮಾಸ್ತರ್ ಹೇಳ್ತಾನ, ಏ ಕಟಬಡದ ಬದಲು ಹೇಳಿದಿ ಮತ್ತ ಮನ್ಯಾಗ ಕಬ್ಬ್ ಹಚ್ಚಿ ಮನ್ಯಾಗ ಹೋಗಿ ಕೂತ್ರ ಬೆಳಿ ಬರ್ತೈತೇನ ಹತ್ತ ನೀರ್ ಹಾಸ್ಬೇಕಲ್ಲ ಆತನ.
ಹಾ, ಏನತ್ರಿ? ಹಾ ಹಾ.
ನೀರ್ ನಾವೇ ಹಾಸುನು?
ಯಾಕ?
ಪೈಪ್ ಕೂತ್ ಡ್ರಿಪ್ ಮಾಡಿ ಬಿಟ್ಟದ್ದು, ಬಟನ್ ಬಡಿದ ಅಟ್ಟ ಕೆಲಸ ನಮ್ದು.
ಬಟಾನ್ ಬಡ್ದೀವಿ ಅಂದ್ರ ಮುಗೀತಿ.
ಬಟನ್ ಬಡ್ದು ಹೋಗಿ ಮುಕ್ಕೊಂಡ್ಬಿಡ್ತೀವಿ ಯಾಕ್ರೆ?
ಹೌದ್ರಲ್ಲ?
ಹಾ ಡ್ರಿಪ್ ಮಾಡಿ ಬಟನ್ ಬಡ್ದು ಮುಕ್ಕೋದೆ ಅಂದ್ರೆ ಬೆಳ್ತಾನ ಎಟ್ಟ ಆಯ್ತು,
ಹ್ಮ್.
ಎಟ್ಟ ಆಯ್ತತ್ ಹಾಯ್ಲಿ.
ತಾನ ಆಯ್ತೈತಿ. ಯಾಕ್ರಿ ನಿಂಗಾನ?
ಈ ಡ್ರಿಪ್ ಹಾಕೋದು ಗೊತ್ತೈತಿದಿಲ್ಲಪ್ಪ ಮತ್ ನನಗ, ಈಗ ಹೇಳಿಬಿಟ್ಟಿದ್ರಿ ನೋಡು.
ಹಾ ಅಲ್ಲ ಡ್ರಿಪ್ ಹಾಕಿ ಬಟನ್ ಬಡ್ದು ಬಿಟ್ಟಿವಿ ಅಂದ್ರೆ ಬೆಳತಾನ ಆಯ್ತೈತಿ.
ಹಾ, ಹೌದ್ರಿ? ಹಂಗತನ ಅದ.
ನಾವು ಅಲ್ಲಿ ಇದಾಗ ಮುಕ್ಕೊಂಡ್ಬಿಡ್ತಿದ್ವಿ ನಾವು. ಯಾಕ್ರಿ ನಿಂಗಾನ?
ಹೌದ್ ಹೌದ್
ಹಾ ಕಬ್ಬ್ ನೀರ್ ಹಾಸ್ಬೇಕಂತ ಹೇಳ್ತಾರೆ.
ಹೌದ್ರಲ್ಲ?
ನೀರ್ ಹಾಸೋ ಕೆಲ್ಸ ಹೆಂಗ?
ಹೆಂಗ?
ಡ್ರಿಪ್ ಮಾಡಿ ಸುಮ್ ಮುಕ್ಕೊಂಡ್ಬಿಡ್ತೀವಿ ನಾವು.
ಮೋಟ್ರ್ ಚಲೋ ಇದ್ರ ಪಾಡಕೈತಿ.
ಹೆಂಗ್ರಿ ಅಪ್ಪಾರ? ಬಟನ್ ಬಡ್ದ ದ್ರಾಕ್ಷಿ ಪಡ್ದಾಗ ಬಟನ್ ಬಡ್ದ ಅಂದ್ರೆ ನೋಡಿ ಚಾಲೋನ ಗಾಡಿ. ಅದಕ್ಕೆ ಹೆಂಗೈತಿ ಅವರ ತಾತ್ಪರ್ಯಗಳು ಭಾಳ ಮಾತಾಡೋದು ಬೇಡ, ಟೈಮಿಂಗ್ ಭಾಳ ಆಗೈತಿ.
ಪಾಪ ಒಯ್ನಿ ಹೊರಗೆ ಹಾಕ್ಯಾಳತನ್ನ.
ವೈನಿ ಬಂದಾಳಪ್ಪ ಇಲ್ಲಿ? ಇನ್ನ ಇಲ್ಲ, ಇನ್ನ ಇಲ್ಲ, ಹುಡುಕ್ಯಾಡ ಹಾಕ್ತಾರ.
ಇನ್ನ ಇಲ್ಲ.
ಏಪ್ಪ ನೀ ಹುಡುಕ್ಯಾಡ್ದು ಹುಡುಕ್ಯಾಡ್ತಿ, ವೈನಿನ ಚಂದ ಹಾಕಿನ ಹುಡುಕ್ಯಾಡ.
ಹಾ ಹಾ.
ಹಾ ನಾಟಕ ಮುಗಿದಾಕಿನ ಹುಡುಕ್ಯಾಡ, ಮತ್ತೆ ಈಗೈತಿ ಮುಗಿದಾಕಿನ ಹುಡುಕ್ಯಾಡ ಬೇಡ.
ಇವನಿಗತ್ತೆ ಕರ್ರಗ ಇದ್ದ ಕಣ್ಣಾರಪ್ಪ.